ಕ್ಷೇತ್ರಗಳಲ್ಲಿ ಕೆಲಸ ನಿಮಗೆ ಮಾಡುವಂತಹ ಅವಕಾಶಗಳು ತುಂಬಾ ಚೆನ್ನಾಗಿರುತ್ತೆ. ಕೆಲಸದಲ್ಲಿ ಬಹಳ ಪ್ರಾಮಾಣಿಕರಾಗಿರ್ತಕ್ಕಂಥದ್ದು. ಈ ಅರಣ್ಯ ವಿಭಾಗಕ್ಕೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ತವೆ. ಈ ಗೋಧಿ, ಜೋಳ, ಅಕ್ಕಿ, ಕಬ್ಬು ಇಂತಹ ಒಂದು ಪದಾರ್ಥಗಳನ್ನ ಬೆಳೆಯುವಂಥದ್ದು, ರೈತರಾಗಿ ಕೆಲಸ ಮಾಡುವಂಥದ್ದು, ಅಥವಾ ಅದನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು, ಅಥವಾ ಅದನ್ನ ಬೇರೆ ದರ್ಜೆಗೆ ಏನನ್ನಾದ್ರೂ ಉತ್ಪನ್ನಗಳಾಗಿ ಪ್ರಾಡಕ್ಟ್ ಆಗಿ ತಯಾರು ಮಾಡ್ತಕ್ಕಂಥದ್ದು, ಇಂತಹ ಕ್ಷೇತ್ರಗಳು ನಿಮಗೆ ಬಹಳಷ್ಟು ಚೆನ್ನಾಗಿ ಒಗ್ಗಿಕೊಳ್ತವೆ. ಇಂಜಿನಿಯರಿಂಗ್ ಆಗಿ ಬಹಳಷ್ಟು ಬುದ್ಧಿವಂತರಾಗಿ ಕೆಲಸ ಮಾಡ್ತಕ್ಕಂಥದ್ದು, ನಿಮ್ಮ ಹತ್ರ ಬಹಳಷ್ಟು ಸಲಹೆಗಳನ್ನ ಕೊಡೋದೇ ನಿಮ್ಮ ವೃತ್ತಿ ಜೀವನ ಆಗ್ಬೋದು ಒಂದೊಂದು ಸಂದರ್ಭದಲ್ಲಿ, ಅಷ್ಟೊಂದು ಜಾಣ್ಮೆ ನಿಮ್ಮಲ್ಲಿರ್ತಕ್ಕಂಥದ್ದು. ಮತ್ತೆ ನಿಮ್ಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು ನಿಮಗೆ, ಯಾಕಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ತುಂಬಾ ಮುಖ್ಯ. ಈ ಜೊತೆಗೆ ಈ ಗಣಿಗಾರಿಕೆ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ವಿ. ಆಮೇಲೆ ಏನಾದ್ರೂ ಉತ್ಪಾದನೆಯನ್ನ ಮಾಡ್ತಕ್ಕಂಥದ್ದು, ಪ್ರಾಡಕ್ಟ್ ಗಳನ್ನ ತಯಾರು ಮಾಡ್ತಕ್ಕಂತಹ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಒಗ್ಕೊಳ್ತವೆ. ಈ ಸೀಮೆ ಎಣ್ಣೆ, ಪೆಟ್ರೋಲು, ಪೆಟ್ರೋಲಿಯಂ ನಂತಹ ಪದಾರ್ಥಗಳ ಒಂದು ತಯಾರು ಮಾಡೋದು ಅಥವಾ ಮ್ಯಾನುಫ್ಯಾಕ್ಚರ್ ಮಾಡೋದು ಅಥವಾ ಮಾರಾಟ ಮಾಡುವಂತ ಕ್ಷೇತ್ರಗಳಲ್ಲಿ ಬಹಳಷ್ಟು ಚೆನ್ನಾಗಿ ನಿಮಗೆ ಲಾಭಗಳನ್ನ ತಂದು ಕೊಡ್ತಕ್ಕಂಥ ಸಾಧ್ಯತೆಗಳಿದೆ. ಇನ್ನು ಇದ್ದಿಲು ಅಥವಾ ಭೂಮಿ, ಜಲೋತ್ಪನ್ನಗಳ ಪದಾರ್ಥಗಳಲ್ಲಿ ಬಹಳಷ್ಟು ನಿಮಗೆ ಲಾಭ ಇದೆ. ಇನ್ನು ಏಕಾಂತ ಸ್ಥಳಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ಬಾವಿ ಅಥವಾ ಗಣಿ ಅಥವಾ ಕಾಲುವೆ, ನಾಲೆಗಳು, ಕೃಷಿಗೆ ಸಂಬಂಧಿಸಿರ್ತಕ್ಕಂಥ ಕಾರ್ಯಗಳಲ್ಲಿ ಹೆಚ್ಚಿನ ಒಂದು ಲಾಭಗಳು ನಿಮಗೆ ಸಿಗುವಂಥದ್ದು. ಈ ವಿಡಿಯೋ ಈಗ ಪ್ರಾರಂಭ ಆಗಿದೆ ಅಂತ ಹೇಳಬೇಕು. ಇನ್ನು ಈ ವಿಡಿಯೋದಲ್ಲಿ ಬಹಳಷ್ಟು ವಿಷಯಗಳು ಪ್ರಸ್ತಾಪ ಆಗುವಂತದ್ರ ಜೊತೆ ಜೊತೆಯಲ್ಲಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯವನ್ನ ನೋಡಿ. ಈ ಭೂಮಿಗೆ ಸಂಬಂಧ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಹೊಲಗಳಿಗೆ ಸಂಬಂಧಿಸಿರುವಂತದ್ದಾಗಿರ್ಬೋದು, ನ್ಯಾಯಾಲಯದ ಒಂದು ಕೋರ್ಟು, ಕಚೇರಿ, ನ್ಯಾಯಾಲಯದ ಒಂದು ಕ್ಷೇತ್ರಗಳಲ್ಲಿ ಕೆಲಸಗಳು ಚೆನ್ನಾಗಿ ನಿಮಗೆ ಒಗ್ಗಿಕೊಳ್ತವೆ. ಮತ್ತೆ ಈ ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡೋದು, ಅಥವಾ ಈ ನೀರಿಗೆ ನೀರ್ ಬಿಡುವಂತದ್ದು, ಅಥವಾ ಈ ಇದು ಪೈಪ್ ಲೈನು ಅಥವಾ ಪ್ಲಂಬಿಂಗು ಇಂತಹ ಕಾರ್ಯಗಳಲ್ಲಿ ಕೆಲಸ, ಮತ್ತೆ ಈ ಬಹಳಷ್ಟು ವಿಶೇಷವಾಗಿ ರಸ್ತೆ ನಿರ್ಮಾಣದ ಕೆಲಸದಂತಹ ಇದರಲ್ಲಿ, ಮತ್ತೆ ಅಣೆಕಟ್ಟು ಅಥವಾ ಸುರಂಗ ಮಾರ್ಗಗಳು ಇಂತಹ ಕ್ಷೇತ್ರದಲ್ಲೂ ಕೂಡ ನಿಮಗೆ ಬಹಳಷ್ಟು ಒಳ್ಳೆಯ.